ಕಾಂಟ್ರಾಕ್ಟರ್ಸ್ ಬಿಲ್ ಅಂತೂ ನೀವು ಕೇಳಂಗೆ ಇಲ್ಲ. ಹತ್ತತ್ರ 1 ಕೋಟಿ 33 ಲಕ್ಷ ರೂಪಾಯಿವರೆಗೂ ಪಾವತಿ ಆಗಿಲ್ಲ ಸರ್ ಕಾಂಟ್ರಾಕ್ಟರ್ಸ್ ಬಿಲ್ಲು. ಸಣ್ಣ ಕಾಂಟ್ರಾಕ್ಟ್ರು, ದೊಡ್ಡ ಕಾಂಟ್ರಾಕ್ಟರ್ಗಳು ಎಲ್ಲರೂ ಕೂಡ ಇದರಲ್ಲಿ ಸಿಗಾಕೊಂಡಿದ್ದಾರೆ. ಅದೆಲ್ಲ ಬಿಡಿ, ಆಯ್ತು ಪಾಪ. ನಿಮ್ದು ಅದೆಂಥದೋ ಇನ್ನೊಂದು ಸ್ಮಾರ್ಟ್ ಮೀಟರ್ ಸ್ಕ್ಯಾಮ್ ಬಗ್ಗೆ ನಾವು ಮಾತಾಡಿದ್ವು. ಅಲ್ಲಿ ಭಾರತೀಯ ಜನತಾ ಪಾರ್ಟಿಯಿಂದ ನಮ್ಮ ಮಿತ್ರ ಪಕ್ಷದ ಮಾಜಿ ಉಪಮುಖ್ಯಮಂತ್ರಿಗಳು ಅಶ್ವಥ್ ನಾರಾಯಣ ಅವರು ಕೂಡ ಅಡ್ರೆಸ್ ಮಾಡಿದರು ಸ್ಮಾರ್ಟ್ ಮೀಟರ್ ಸ್ಕ್ಯಾಮ್ ಬಗ್ಗೆ. ಈ ಪ್ರತಿನಿತ್ಯ ನೀವು ಹಗರಣದಲ್ಲೇ ನೀವು ಈ ಥರ ಮುಳುಗಿದ್ರೆ ಬೆಂಗಳೂರು ನಗರದ ನಾಗರಿಕರ ಪರಿಸ್ಥಿತಿ ಏನಾಗಬೇಕು ಸರ್? ಗುಂಡಿ ಮುಚ್ಚಕ್ ದುಡ್ಡಿಲ್ಲ ಅಂತೀರಾ, ಅಥವಾ ದುಡ್ಡಿದೆಯೋ ದುಡ್ಡಿಲ್ವೋ ಅಂತನಾರು ಓಪನ್ ಆಗಿ ಹೇಳಿ. ಮಾತೆತ್ತಿದ್ರೆ ಕುಮಾರಸ್ವಾಮಿ ಅವರೇನ್ರಿ ಕೇಂದ್ರದ ಪ್ರಧಾನಮಂತ್ರಿಗಳಿಗೆ ಮಾತಾಡಿ ಗುಂಡಿ ಮುಚ್ಚಕ್ಕೂ ದುಡ್ಡು ಕೊಡಿಸ್ಬೇಕಾ ಸರ್? ಪ್ರಧಾನಮಂತ್ರಿಗಳಿಂದ ಬೇಕಾ? ಕುಮಾರಣ್ಣನ ಕಡೆಯಿಂದ ಅದು ಪತ್ರ ಬರೆಯೋದಾ? ಅದಾದ್ರೂ ಹೇಳಿ ಹೋಗ್ಲಿ, ಗುಂಡಿ ಮುಚ್ಚಕ್ಕೂ ದುಡ್ಡಿಲ್ಲ ಅಂತ. ಗುಂಡಿ ಮುಚ್ಚಕ್ ದುಡ್ಡಿಲ್ಲ, ಗುಂಡಿ ಮುಚ್ಚೋದಕ್ಕೆ ಗಡುವು ಕೊಟ್ಟಿದ್ದೀರಿ. ಆ ಗಡುವು ಅದು ಎಷ್ಟು ಸಲ ಗಡುವು ಕೊಟ್ಟರೋ ಗೊತ್ತಿಲ್ಲ, ಮಿತಿ ಮೀರೋಗಿದೆ. ಇಬ್ರು ಕೊಟ್ಟಿದ್ದೀರಾ. ಕೊನೆಗೆ CM ಅವ್ರು ಕೇಳಿದ್ರೆ ನನಗೆ ಗೊತ್ತಿಲ್ಲ ಕಣೆ, ಕೇಳ್ಕೊಳಪ್ಪ ನಮ್ಮ ಉಪಮುಖ್ಯಮಂತ್ರಿಗಳನ್ನ ಅಂತ ಮುಖ್ಯಮಂತ್ರಿಗಳು ಮೊನ್ನೆ ಹೇಳಿದ್ದು ಕೂಡ ನಾವು ನೋಡಿದೀವಿ. ಸೊ ಈಗೆಲ್ಲ ಇದ್ದಾಗ ಅದ್ರ ಮಧ್ಯೆ ಇದು ಯಾವ್ದು ಸರ್? ಇದು 613 ಕೋಟಿ ರೂಪಾಯಿ ಸರ್. ಯಾರ ಮನೆ ದುಡ್ಡು ಸರ್? ನಮ್ಮನೆ ದುಡ್ಡು ಅಂದ್ರೆ ನಾವು ಈ ತರ ಸ್ವೇಚ್ಛಾಚಾರವಾಗಿ ಆಲೋಚನೆ ಮಾಡ್ತಾ ಇದ್ವು ಸರ್? ದಯಮಾಡಿ ಇದಕ್ಕೆ ಈ ರಾಜ್ಯ ಸರ್ಕಾರ, ರಾಜ್ಯದ ಬೆಂಗಳೂರಿನ ಉಸ್ತುವಾರಿ ಮಂತ್ರಿ, ಉಪಮುಖ್ಯಮಂತ್ರಿಗಳು ಇದಕ್ಕೆ ಉತ್ತರ ಕೊಡಬೇಕು. ಏನ್ ಇದರಿಂದ ಉದ್ದೇಶ? ಅಥವಾ ಓಲಿ ಇದಕ್ಕೆ ಒಂದು ಜಸ್ಟಿಫಿಕೇಶನ್ ಆದರೂ ಕೊಡಿ, ಇಲ್ಲ ಒಂದು ಕ್ಲಾರಿಫಿಕೇಶನ್ ಆದರೂ ಕೊಡಿ. ಏನು ಮಾಡಕ್ಕೆ ಹೊರಟಿದ್ದೀರಾ? ನಮಗೆ ತಿಳಿದಿರೋ ಮಟ್ಟಕ್ಕೆ ಸರ್, ನಾನೊಂದು ರಿಸರ್ಚ್ ಮಾಡ್ಕೊಂಡಿದ್ದೆ, ಆ ರಿಸರ್ಚ್ನ ನಿಮ್ಮ ಮುಂದೆ ಇಟ್ಟಿದ್ದೀನಿ. ಮಿಷಿನ್ರಿ ಕಾಸ್ಟು ನಿಮ್ಮ ಮುಂದೆ ಹೇಳಿದ್ದೀನಿ, ಪರ್ಚೇಸ್ ಮಾಡಿದ್ರೆ ಏನು ಅಂತ ಹೇಳಿದ್ದೀನಿ. ಇವ್ರು ರೆಂಟಲ್ ಮಾಡಲ್ ಅಪ್ಲೈ ಮಾಡಿರೋದ್ರಿಂದ ಎಷ್ಟು ನಮಗೆ ಫೈನಾನ್ಷಿಯಲಿ ಬರ್ಡನ್ ಆಗುತ್ತೆ ನಮ್ಮ ರಾಜ್ಯ ಸರ್ಕಾರಕ್ಕೆ ಅನ್ನೋದ್ರ ಬಗ್ಗೆನೂ ಕೂಡ ಹೇಳಿದ್ದೀನಿ. ಇದ್ರ ಮಧ್ಯೆ ಏನಾದ್ರೂ ಯಾರೂ ಆಲೋಚನೆ ಮಾಡದೇ ಇರುವಂಥ ಯೋಚನೆ ಏನಾದರೂ ನಮ್ಮ ಉಪಮುಖ್ಯಮಂತ್ರಿಗಳು ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾಡಿದ್ರೆ ದಯಮಾಡಿ ಇದನ್ನ ರಾಜ್ಯದ ಜನತೆಗೆ, ಅದರಲ್ಲೂ ಬೆಂಗಳೂರಿನ ನಾಗರಿಕರಿಗೆ ಆಸ್ ಎ ಕಾಮನ್ ಮ್ಯಾನ್ ಕೇಳ್ತಾ ಇದ್ದೀನಿ. Nikhil Kumaraswamy, as a common man I am questioning you sir, because English ಪತ್ರಿಕೆಯಲ್ಲಿ ಬಂದಂಥ ವಿಚಾರನ ಮುಂದಿಟ್ಕೊಂಡು ಟ್ವೀಟ್ ಮಾಡಿದಾಗ ರೀಟ್ವೀಟ್ಗಳಲ್ಲಿ ಬಹುತೇಕ ಇನ್ವಾಲ್ವ್ ಆಗಿ ಮಾಡಿದಂಥದ್ದು ತುಂಬ ಜನ ಯಂಗ್ಸ್ಟರ್ಸ್ ಇದ್ದಾರೆ. ಬೆಂಗಳೂರು ಬಗ್ಗೆ ಕನ್ಸರ್ನ್ ಇರುವಂಥ ನಾಗರಿಕರುಗಳು ಅದ್ರ ಬಗ್ಗೆ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ, ಇದ್ರ ಬಗ್ಗೆ ಸಂಶಯ ವ್ಯಕ್ತಪಡಿಸಿದ್ದಾರೆ. ಈ ಸಂಶಯವನ್ನ ದೂರ ಮಾಡಬೇಕು ಅನ್ನೋದಾದ್ರೆ ಅದು ನಿಮ್ಮ ಜವಾಬ್ದಾರಿ ಇದೆ. ದೂರ ಮಾಡಬೇಕು ಅನ್ನೋದಾದ್ರೆ ಅನ್ನೋ ಪಾಯಿಂಟ್ ಅಲ್ಲ, ಅದು ಉಪಮುಖ್ಯಮಂತ್ರಿಗಳ ಜವಾಬ್ದಾರಿ ಇದೆ. Because you are the ಉಸ್ತುವಾರಿ, you are the incharge minister of Bangalore, so you should be telling us.
What is the hidden agenda behind this? ಏನು ನಿಮ್ಮ ಉದ್ದೇಶ ಏನು? Why should we give rental contract when clearly clear ಕಟ್ಟಾಗೆ BCG ಅನ್ನೋ ಕಂಪ್ನಿ ಇವತ್ತು ಬಾಸ್ಟನ್ ಕಂಪ್ನಿ ಕ್ಲಿಯರ್ ಆಗಿ ಹೇಳಿದೆ, we don't agree by this, we are not going by this. ನಾವು ರೆಂಟಲ್ಗೆ ನಾವು ಯಾವ ಕಾರಣಕ್ಕೂ ಒಪ್ಪೋದಿಲ್ಲ, ಲಾಸ್ ಆಗುತ್ತೆ, ಅದ್ರ ಬದಲಾಗಿ ಪರ್ಚೇಸ್ ಮಾಡ್ಬೋದು ಸರ್ಕಾರನ ವರದಿ ಕೊಟ್ಟರು ಕೂಡ ಅದನ್ನು ಗಾಳಿಗೆ ತೂರಿದ್ದೀರಿ. ವೈ, ಯಾಕೆ? ಇದ್ರ ಬಗ್ಗೆ ದಯಮಾಡಿ ಈ ರಾಜ್ಯದ ಉಪಮುಖ್ಯಮಂತ್ರಿಗಳು ಉತ್ತರ ಕೊಡಲೇಬೇಕು. ನನಗಲ್ಲ, ಬೆಂಗಳೂರಿನ ನಾಗರಿಕರಿಗೆ. ನಾನು ಒಬ್ಬ ನಾಗರಿಕನಾಗಿ ಆಸ್ ಎ ಕಾಮನ್ ಮ್ಯಾನ್ ನಿಮ್ಗೆ ಕೇಳ್ತಾ ಇದ್ದೀನಿ, ಇದಕ್ಕೆ ದಯಮಾಡಿ ಉತ್ತರ ಕೊಡಬೇಕು ಈ ರಾಜ್ಯ ಸರ್ಕಾರ. ಇಲ್ಲ ನಾನು ಆನೆ ನಡೆದಿದ್ದೆ ದಾರಿ, ಆ ಆಟಿಟ್ಯೂಡಿಂದ ಒಂದು ಸ್ವಲ್ಪ ಹೊರಗಡೆ ಬರ್ಬೇಕು ಸರ್. ಇದು ಪ್ರಜಾಪ್ರಭುತ್ವ, ಯಾರ ಅಪ್ಪನ ಮನೆ ಆಸ್ತಿ ಅಲ್ಲ. ವೋಟರ್ಸ್ ಕೈಯಲ್ಲಿದೆ ಎಲ್ಲ, ಕೈಯಲ್ಲಿ ಬಟನ್ನು 28ಕ್ಕೆ ಒತ್ತಾರೆ, ಯಾರಿಗೆ ಒತ್ತಬೇಕು ಯಾರಿಗೆ ಕೈ ಬಿಡಬೇಕು ಅನ್ನೋದು ವೋಟರ್ಸ್ ತೀರ್ಮಾನ ಮಾಡ್ತಾರೆ. ಅದಿರಲಿ, ಅದು ದೂರದ ಪ್ರಶ್ನೆ, ಅದು ಚರ್ಚೆ ಮಾಡಲ್ಲ ನಾನು ಇವಾಗ. ಬಟ್ ದುರಹಂಕಾರ ಬೇಡ. ಇದೇನು ಕ್ವಶನ್ ಕೇಳ್ತಾ ಇದ್ದೀವಿ, ಇದಕ್ಕೊಂದು ಉತ್ತರ ಬೇಕು ನಮಗೆ, ಅಷ್ಟೇ ನಾನು ಕೇಳ್ತಾ ಇರೋದು.